ಏನ್ ಹೇಳಿದ್ರು ಕೇಳೋದಿಲ್ಲ ಹುಡುಗ. ಇಲ್ಲಿ ಹಾಕ್ಬಾರ್ದು, ನಾಳಿಗೆ ಹಾಕಂದ್ರ ಭಾಳ ಸುಳ್ಳು ಮಕ್ಳು ಮಾತು ಕೇಳೋದಿಲ್ಲ, ಬಿಡಂಗಿಲ್ಲ. ಸಾಕಾಗಿ ಹೋಗೈತ್ ನನಗಂತೂ. ನೋಡ್ರಿ ಇದನ್ನ, ಹಂದಿ ಕಾಟೊಂದು, ಮನುಷ್ಯರ ಕಾಟೊಂದು, ಹಿಂಗಾಗಿ ರೈತರು ಏನು ಮುಂದಕ್ಕಾವು. ಅದ್ರಾಗ ಬೇರೆ ಮಳೆಯಪ್ಪ ಒಂದಿಲ್ಲ, ಬೋರ್ನ್ಯಾಗ ನೀರಿಲ್ಲ, ಇಂತಿಂತ ತನಿ ಆದ್ರ ಏನ್ ಮಾಡ್ಬೇಕು ನಾವು? ನಾವು ಎರಡು ಎಕರೆ ಗೊಂಜಾಳ ಹಾಕಿದ್ನಿ, ಈ ಒಂದ ನಾಲ್ಕು ಚೀಲ ಗೊಂಜಾಳ ಆಗುದಿಲ್ಲ. ಆಳಿನ ಪಗಾರನ ಕೊಟ್ರ ಮನೆ ಕಡೆ ಹೋಗುದಾಕತ್ತಿ. ನಮ್ಮ ಬಾಳೆ ಸಾಕಾಗಿ ಹೋಗೈತಿ ನನಗಂತೂ. ಮಳೆಯಪ್ಪ ಕಾಲ ಅಂದ ಸಾಕಾಗಿ ಸಾಕಾಗಿ ಹೋಗೈತಪ್ಪ. ನೋಡಪ್ಪ ನೀನ ಮಳೆರಾಜ, ಇನ್ನಾರ ಕಣ್ ತೆಗಿಯಪ್ಪ. ಇದನ್ನ ನೋಡ್ಯಾರ ಕೆಲಸ ಮಾಡೋದು ಹಂಗ ಗಂಟು ಬರ್ತಾರ. ಆ ಪವಾಡ್ಯಾಗ ಹೇಳಿದ್ರ ಅವ ಎಮ್ಮೆ ಕೊಡ್ತಂದ್ ಬಿಟ್ಟು ಹೊಕ್ಕ. ನಾವು ಕಿಸ್ಬಾಸ್ ಮಗ ಅಂತ ಗಂಟು ಬಿದ್ದಾನ. ಬಿಸಿಲಾಗೈತಿ, ಮತ್ತೆ ಹೋಗಿ ನೀರಾರ ಕುಡ್ತೀನಿ ಮಾರ, ನನಗೂ ರಗಡ ಆಗೈತಿ.
ನೀರ್ ಕುಡಿತೇನೆ ಸರ್?
ಬಿಸಿಲರಿ.
ಹಾ ಮತ್ತ
ನಾನು ಕುಡಿ ಬಕೆಟ್ ಕೂತಿದ್ದೆ, ಇದು ಹೆಂಗ್ ಬಂತ?
ಓ ಹೊಂಟಿದ್ನ ದಾರಿ ಹಿಡ್ದ ಒಂದ್ ಹತ್ತು ರೂಪಾಯಿ ಬಿದ್ದಿತ್ತು ಪುಣ್ಯದ.
ಹ್ಮ್
ಚಲೋ ಆತ್ ನಿಂದ್ರಂಗಾರ ನೀರಿಗೆ ರೊಕ್ಕ ಅಂತೇಳಿ ನೀರ್ ತಗೊಂಡ್ ನೋಡು.
ಕೂತ್ಕೊಂಡೆ.
ಹಾ
ಬ್ಯಾಡ ಮರ, ಇಸದ ನಿನ್ನ ಬಾಡಿಗೆ ಅಂಬರ್ದಿಲ್ಲ.
ಎಲ್ಲಿ ತಗೋ, ನಾ ಕುಡ್ದನ್ ತಗೋ ಈಗ.
ಬ್ಯಾಡ ಮರೆ, ನೀ ಇಕ್ಕಟ್ ಏನ ಅಂತಾರಲ್ಲ, ಇಸ್ ಕುಡ್ದು ಇಕ್ಕಟ್ ಹೊಸ ತಂದ್ ಕೊಡು, ಒಂದ್ ಗಂಟೆ ಬೀಳ್ತಿ ತಗೋ.
ಏ ಇಲ್ಲಿ ತಗೋಲಿ,
ಮೊದ್ಲ ಬ್ಯಾಡ ಮರೆ, ಮೊದ್ಲ ಕಂಗಾಲಾಗಿವ್ ನಾವು.
ತಗೋಲಿಯಪ್ಪ, ನೀನಾರ ಕುಡಿ.
ನಾರ ಕುಡಿತೀನಿ ತೆಗಿ ಮಾರ್ರೆ, ಅವ ಕುಡಿಲಿಲ್ಲ.
ಕುಡಿ ಕುಡಿ
ಎಲ್ಲಿ ಇಸ್ ಕುಡಿ ಸಿಕ್ಕಾಟೆ ನಿಂಗ ಹೊಸದ ಎಲ್ಲಿ ತಂದು ಕೊಡುನು?
ತಗೋ, ನೀನಾರ ಕುಡ್ಲಿ.
ನಾವ್ ಅಲ್ಲಪ್ಪ, ನನಗ ಬಾಯಾಗ ಅಡ್ಕಿ ಚೀಟ ಐತಿ ಈಗ. ನಾವ್ ಅಲ್ಲೇ ಅಲ್ಲೇ.
ಅಲ್ಲ ಆಯ್ತು, ಇದು ಬೂಚರ ಎಲ್ಲೇ ಹಾಕ್ಲಿ ಅದನ್ನ?
ಹ್ಮ್
ಬೂ ಚೇರಿಕ.
ಬೂಚ್ ಮಾರಿ ಬಂದೇನ, ಅದೊಂದ್ ಬಿಸ್ಲೇರಿ ತಂದ
ಅಯ್ಯೋ ಇಲ್ಲೇ ಕಾಲಾಗ ಐತ್ ಮಲ್ಲೆ, ನೋಡೇ ಇಲ್ಲ.
ಮತ್ತ ಹಾಕ್ರಿ.
ಹ್ಮ್ ಈಗ ಮುಂದಿನ ವ್ಯವಸ್ಥೆ ಹೆಂಗ್ಲಿ?
ಏನ್ ಮರೆ ವ್ಯವಸ್ಥೆ, ಏನ್ ವ್ಯವಸ್ಥೆ ಮುಂದಿಂದ?
ಏ ಮತ್ ಏನಾರ ವ್ಯವಸ್ಥೆ ಮಾಡ್ಬೇಕ್ಲಿ.
ಏನ್ ಚಿಕನ್ ಮಾಡವ, ಅಂಡಾ ಕರಿ ಮಾಡವ, ಏನ್ ಮಾಡವ?
ಕೈಯಾಗ ಒಂದ್ ರೂಪಾಯಿ ರೊಕ್ಕ ಇಲ್ಲ ನಮ್ದು, ದುಡಿಬೇಕಲ್ಲ.
ಎಲ್ಲಿ ದುಡಿತಿ ನೀನಾ?
ಹಾ
ಯಪ್ಪ, ಯಾವಾಗ ಚಲೋ ಮಾಡಿ ಮರೆ ದುಡಿಯಾಕ?
ಹುಚ್ಚಿ ಗೊತ್ತೇ ಇಲ್ಲ ನಿಮ್ಗ.
ಗೊತ್ತೇ ಇಲ್ಲ.
ಯಾ ಕೆಲಸ ಕೊಟ್ಟಿ?
ನಮ್ ಜೋಡಿ ಬೆನ್ ಹತ್ನಿ.
ಹತ್ತಿದ್ನಲ್ಲಪ್ಪ, ಹಿಂದಕ್ಕೆ ತೋರ್ಸಿರ್ಲ ಒಮ್ಮೆ. ಆ ತೆಂಗಿನ ಪಡ ಕರ್ಕೊಂಡ್ ಹೋಗಿ ಉಳ್ಳಾಡ್ಸಿ ಉಳ್ಳಾಡ್ಸಿ ಬಡಿತಿದ್ದ ಇನ್ನಟ್ರಾಗ ಜಸ್ಟ್ ಮಿಸ್ ಆದ್ವಿ.
ಹ್ಮ್
ಆ ನಿನ್ನ ಚಿಕ್ಕು ಪಡದಾಗ ಹೆಂಗ್ ತಿರ್ಯಾಡಿದವ.
ಸ್ವಲ್ಪ ಅದೇನ್ ಬಡದ್ರೇನ ಇದು ಅಕ್ಕ ಅಲ್ಲೇ ಒಂದ್ ಏಟ ಬಡಿತಾರ ಬಿಡ್ತನ ಅಂದಿದ್ನಿ, ಆದ್ರ ದುಡಿದ್ ನೀಗುದಿಲ್ಲ ಅಲ್ಲಿ.
ಬಿಡ್ತು ನಂದೆಲ್ಲೋ ಮಾರ್ರೆ ಅವತ್ತ. ಅಯ್ಯಪ್ಪ, ಆಮೇಲೆ ಹೋದ ಯಾವಡ
ಯಾಬಟ್ ಬೆಂಗಳೂರಿಗೆ
ಆತಳ ನೀ ಕೈ ಹೆಚ್ಚಾರ ಮುಗ್ದು ಹೋತ, ನಾ ಎಲ್ಲಿ ಹೋಗ್ತೀನಿ ಯಾರಿಗೆ ಗೊತ್ತಿನ.
ಅವತ್ತೇನ್ ಚಿಕ್ಕು ಗಿಡದಾಗ ಏನ್ ಹಾಕಿ ರುಬ್ಬಿದ್ರ ನೋಡ, ಗಿರಾಕಿ ಹೇಳೋ ಹೆಸರಿಲ್ಲ ಹೋತ್ ನೋಡೋದು.
ಮತ್ತ ಹಂಗ ಮಾಡ್ತೀಯಪ್ಪ ನೀ, ಎಲ್ಲ ಬಿಡ್ತಾನೆ ಅಂತಿ, ಹಿಂಗ ಮತ್ ಹಿಂಗ ಅಡಗಲ ಹೆಚ್ಚೆ ಬಿಡ್ತೀವಿ.
ನಮಗ ದಡ್ ಬಿದ್ದಾವ ನೋಡಪ್ಪ ಇವು.
ನೋಡ್ ನನ್ನ ಎಲ್ಲಿ ಕಳಿಸ್ತಿ ಯಾರಿಗ್ ಗೊತ್ತೇನು, ಮತ್ತ ಅವು ಎಲ್ಲಿ ಹೋಕ್ಕವು, ನಾ ಎಲ್ಲಿ ಹೋಕ್ಕಿನು.
ಇವ್ರಿಬ್ರು ಕುಂತಾರಲ್ಲ, ಬಾಳ್ ಹಿಂದಿದ್ರಿ ಇವ್ರ.
ಹಾ ಏಟು ಮುಂದ್ ತಂದೇನ ಈಗ?
ನನ್ ಜೋಡಿ ಬಂದಿಂದ ಹೆಂಗ್ ಮುಂತಂದಿಲ್ಲ ನಿಮ್ಮನ್ನ.
ಅದನ್ನೇನ್ ಹೇಳಂಗೇ ಇಲ್ಲ ಮನಗಂಡ.
ಅದನ್ನೇನ್ ಹೇಳಂಗಿಲ್ಲ, ಅದನ್ನ ಮನಗಂಡ ತಂದೆ ಮುಂದೆ.
ಮತ್ತ ಯಾ ಕಿಸೆಕ್ ಕೈ ಹಾಕಿದ್ರ ಯಾ ಕಿಸೆಕ್ ರೊಕ್ಕನ ನಿಮ್ಮ ಅಂತಕ.
ಹಾ, ರೊಕ್ಕನ ತಂದೆ.
ಹ್ಮ್, ರೊಕ್ಕನ ಏನ.
ಏನ್ ಒಟ್ಟ ಧೈರ್ಯ ಮಾಡುದ
ಹಾ.
ಹ್ಮ್, ಧೈರ್ಯ ಮಾಡು.
ಏ ಏನಾಗತ್ತ
ಅವ್ರ ಅಲ್ಲ ಅಲ್ಲ, ಅವ್ರಿಗೆ ಎಲ್ಲಿ ಪಾರ್ಲೆ ಬಿಸ್ಕಿಟ್ ಭೇಟಿ ಆಗಿಲ್ಲನ.
ಏ ಅವ್ ಎಲ್ಲಾರ ಪಾರ್ಲೆ ಬಿಸಿಲು ಕೆಡ್ದಿಲ್ಲ ನಿಮ್ಮನ್ನ?
ಹ್ಮ್
ಏ ಇಲ್ಲೇ.
ಏ ಇಲ್ಲ ಇಲ್ಲ ಇಲ್ಲ, ಅಂತದೇನಿಲ್ಲ.
ಇವತ್ತು ಕೆಡುದಿಲ್ಲ ನಿಮ್ಮನ್ನ ನಾನು.
ಹಾ.
ಮತ್ತೆ ಹೆಂಗ ಹೋಲ್ ಬಿಡು, ಹೇಳು ಮುಂದ ಎಲ್ಲಿ ಏನಾಕತಿ ಅಲ್ಲಿ ಮತ್ತೆ ಏನ್ ಮಾಡೋದು?
ಅವ್ರನ್ನ ಮುಂದ
ನೀನ್ ಜೋಡಿ ಸೇರಿ ಅಂದ್ರ ಮತ್ತೆ ಅದ ಮತ್ತೆ ಸ್ಕೆಚ್.
ಕೆಚ್ಚ ಅನ್ನಕ್ ಏನ್ ಹೇಳ, ಒಮ್ಮೆ ಕಡ್ಲಿ ತೊಡಗ್ ಮಾಡಿದ್ದೀವಲ್ಲ ಚಿಕ್ಕು ಗಿಡ, ಹಾ ಆ ಮುತ್ಯಾನ ಹೊಲಕ್ ಹೋಗೋಣ.
ಹ್ಮ್ ಹಾ ಕಡಿಸ್ಕ ಮತ್ತೆ. ಹಾ
ಅವ ಬಡ್ದಿದ್ದ ಒಂದ್ ಸೈಡ್ ಏನ್ ದುಬ್ದಾನ್ ಎಲ್ಲ ಬೈತಲ್ಲಿ ಇನ್ನ ಅದ್ರೊಳಗ್ತದ್ಲೆ.
ಹಾ ಹ್ಮ್ ಅಟ್ಟು ಸಿಟ್ಟ.
ಅವ ಅಂದ್ರ ಅಂದ್ರ ನನ್ನ ಮೈಯೆಲ್ಲ ಉರಿತೈತಿ. ಓ ಅಷ್ಟು ಸಿಟ್ಟ ಅವನ ಮ್ಯಾಗ. ಅಲ್ಲಿ ಗೊಂಜಾಳ ಹಾಕ್ಯಾನಂತ ಹೋಗುನು, ಬ್ಯಾರೆದಾರಿಗಿರೋದು ಯಾರು ಮಾಡಂಗಿಲ್ಲ.
ಹ್ಮ್
ಅವ ಯಾವಾಗ ನಾನು ಬಡ್ದಲ್ಲ ಒಟ್ಟ ಅವನು ಒಟ್ಟ ತುಡುಗು ಮಾಡೋದ ನೋಡ.
ಹಾ
ಅವನ್ ಮುತ್ಯಾನ ಹೇಳಿಕೆ ಮಾಡಿ ಕೊಡುದಿಲ್ಲ. ನಾ
ಒಂದ್ ಗಿರೇಕಿ ಊರ್ ಬಿಡ್ಸ್ಯಾನ, ನಿನ್ನೂ ಎಲ್ಲಾರು ಓದಿಟ್ಟು ಗಿಟ್ಟ ನಾ ನೋಡಿ ವಿಚಾರ ಮಾಡ,
ನಾ ಊರ್ ಬಿಡುದಿಲ್ಲ ಅವನ. ಅವನ ಹಿಂದ ಮರ ದುಗ್ಗಿಸ್ಯಾರ, ಅವ್ನ ಕಾಲರ ಮುರಿದು ಊರ್ ಬಿಡ್ತಾನ. ಅದನ್ನ ಹೆಸರು ಹಾಕತ್ತೆ.
ನೋಡಿ ವಿಚಾರ ಮಾಡ ಹೋಕಿನ ಮೊದ್ಲಕ್ಕ ವಾಚಕ್ಕವ.
ಏನ್ ವಿಚಾರ ಇಲ್ಲ, ಏನ್ ಆಗುದಿಲ್ಲ, ನೀವು ಒಟ್ಟೆ ಟೆನ್ಷನ್ ತಗೋಬ್ಯಾಡ್ರಿ.
ಹಾ ಎಬ್ಡಿನ ನೈಂಟಿ ಬಡಿಸಿ ಎತ್ಸಿ ಬಿಟ್ಟಿ ಅದನ್ನ.
ಇಲ್ಲ ಅವ ಎಲ್ಲ ಹೇಳಿನ. ಏ ಗಟ್ಟಿದ್ರಿ ಇಲ್ಲೇ ಕೆಲಸ ಮಾಡುವಾಗ ಒಟ್ಟ ನಿಧಾನ ಆಗ್ಬಾರ್ದ.
ಹಾ.
ಹ್ಮ್
ಹಿಂಗ ನೋಡ್ರುವಾಗ ಹಿಂಗ್ ನೋಡ್ಯಾರ ಅಂದ್ರೆ ಎಸ್ಕೇಪ್ ಆಗ್ಯಾರ ನೋಡಿ. ಯಾವ ಮೈಲ್ಯಾರ ಹೊತ್ತಿರ್ಬೇಕು ನನ್ ಗೊಂಜಾಳ ಅಂದಿರ್ಬೇಕು ನಮ್ಮ ಮೊದಕ.
ಮ ಅಲ್ಲ ಮನೆ ಸಲ ನಾಲ್ಕ ಚಿಕ್ಕಕಾಯಿ ಬಡಸ್ಕೊಂಡಿ, ಈಗ ಹೆಂಗ್ ನೋಡ್ ಮತ್ತು ಯಾವ ತೆನಿಗೆಲಿ ರುಬ್ಬಿ ಕಳ್ಸ್ಯಾನ ಮತ್ತ.
ಅವ ಒಬ್ಬ ಇದ್ದಂತ ಇಟ್ಕೋ, ಬದಕ್ನ ಹಿಂದ್ ಮರ್ಯಾಗ ಹೋಗಿ ಒಬ್ಬ ಚಸ್ಮಾ ತಗೊಂಡ್ಬಿಡ್ಲಿ, ಅವನು ಕಣ್ಣ ಕಾಣೋದಿಲ್ಲ.
ಹ್ಮ್
ಆ ಕಡೆ ಈ ಕಡೆ ಕೈ ಆಡ್ಸ್ಕೋತ ಕುಂದಿರ್ತಾನ. ನಮ್ ಕೆಲಸ ನಾವು ಮಾಡ್ಬಿಡೋಣ.
ಏ ಕೈ ಚೀಲ ಪೈ ಚೀಲ ಬಂದ್ರ ತಂದಿ ಮೊನ್ನೆ ಸಲ ನಾಲ್ಕ.
ಮಾಡಿ ನೋಡ್ಲಿ, ಇಲ್ಲಿ ತಲಿಗ್ ಬಡ್ದಿದ್ಲೇಪ್ಪ, ಅದು ಇನ್ನಾದ್ರೂ ಬ್ಯಾನ್ ಐತ ನಾವು ನಡ. ಅದಕ್ಕೆ ಏನ್ ಮಾಡ್ಬಿಟ್ಟಿನಿ, ಏನೋ ಅಚಾನಕ್ ಸಿಕ್ಕಿವಪ್ಪ, ಅದಕ್ಕೆ ಇದನ್ನ ಖರ್ಚಿ ಪಟ್ಕೊಂಡ್ಬಿಡ್ತೀನಿ. ಈಗ ಏನೋ ಒಂದ್ ಕಡದ್ ಕುಂದ್ರು ಇದ ಖರ್ಚಿಪ್ ಖರ್ಚಿಪ್ ಕುಂದ್ರಲಿ, ನನಗ್ ಕುಂದ್ರಬಾರ್ದ.
ಹಾ ಹಾ
ಹಾ
ಮರ್ಯ ಏನು ಭೇದನ ಮರ್ಯ, ಭೇದ ಬಾಳ ಭೇದ ಅಂತಲ್ಲ ಅವತ್ತ.
ಬೇಲ್ ಬೇಲಿ
ಕೆಬ್ಬನ್ ಚಂದ ಕಾಸ್ತೀನಿ
ಹೋಗ್ಲೇ, ಅವೆಲ್ಲ ಬೇಗ ಬೆನ್ನ ಹತ್ತಿ ಬರ್ತಾವಣ, ಹಿಂಗ್ ಜಾಡಿಸಿ ಬಿಡುದ ಅವನ.
ಹೊಡದ್ರ ಆನೇನ್ ಹೊಡಿಬೇಕಂತ.
ಹ್ಮ್
ಏ ಮನೆ ಕಾಂಚಿ ಬಿಚ್ಚಿ ನಾಲ್ಕು ಐದು ತಗೊಂಡ ದಂಧಾ ಕೌಮಾನ್ ಮಾಡ್ತಿ, ಏನ್ ದಂಧಾ ಮಾಡ್ತೀನಿ?
ಹೇಳ, ಈಗ ಮಣ್ಣಿಗತೆ ಎಸ ಬಸ ಇಲ್ಲ.
ಹಾ ಹಾ
ನನ್ ಕಡೆ ಒಂದ್ ಚೀಲ ಐತೆ, ನಿಂದೆಲ್ಲಿ ಇಟ್ಟಿಲ್ಲ ಚೀಲ?
ನಮ್ಮ ಡ್ಯಾಬ್ ಇದಾವ.
ದೊಡ್ಡ ದೊಡ್ಡ ಇಟ್ಟು.
ಒಟ್ ಏನ್ ತಗೋರ್ ತಗೋರಿ, ಕಮ್ಮಿ ಅಂದ್ರು ಒಬ್ಬೊಬ್ರಿಂದ ಒಂದ್ ನಲವತ್ ನಲ್ವತ್ ಸೇರ್ ಆಗ್ಬೇಕು ನೋಡವ್.
ಹ್ಮ್.
ಏನ ಅಂತೂ ಇಂತೂ ಒಳ್ಳೆ ಅದ ಫೀಲ್ಡ್ಗೆ ಇಳಿಸಿದಿ.
ಹ್ಮ್
ಏನ್ ಮಾಡ್ತಿ ಮಾಡ, ಬುಧವಾರ ಒಟ್ಟ ತುಂಬುದೈತಿ. ಬುಧವಾರ ದಿನ ಹೆಂಗ್ ಮಾಡ್ತಿ ಒಟ್ಟ ಒಟ್ಟ ಬಿರ್ಸಾಗ್ಬೇಕ. ಮತ್ ನೀ ಎಲ್ಲಾರ ಸಣ್ಣ ಪುಟ್ಟ ಮಾಡಿ ಕಟ್ಟ ಉಳ್ಸ್ಕೊ ಬಾಯಿ ಮಾಡಿ ನಾ ಬರೋದೇ ಇಲ್ಲ.
ನಿಂದು ತುಂಬುದೈತೆ.
ಹಾ ಐತಲ್ಲ ಸಾಯಬ್ ಬಂದ ಹಿಂಗ್ ಕುತ್ತಿ ಮ್ಯಾಗ ಕಾಲ್ ಇಡ್ತಾನ ಮರ.
ಹ್ಮ್ ನಾನೇ ಏ ನಾವ್ ತಕೊಂಡಿದ್ ಮರ ಮನಿ ಮುಂದ್ ಬಂದ್ ಏನ್ ಬಾಯ್ ಮಾಡಿದ್ರಲ್ಲ, ತಕ್ಕೋದ ಬಿಟ್ಬಿಟ್ನೆ.
ಹ್ಮ್ ಹ್ಮ್ ಯಾವ ವಾರ ಐತಿ?
ಮನ್ಯಾಗ ಅವ್ರ ಕಟ್ಕೋತ ಹೋಗ್ತಾರ. ಒಟ್ ಬೆಸ್ತಾರ ಐತ್ಲೇಪ್ಪ.
ಮರ್ದನ
ಮರ್ದ್ನಿಂದ ಆದ್ ಮರ್ದಿವ್ಸ ನಂದೈತೆ.
ಹಂಗಾರ ಮತ್ತೆ ಬಿರ್ಸಾಗಬೇಕು.
ಒಟ್ ನೀ ಏನ ಮಾಡ, ನೀ ದುಡಿ ಬಿಡು ಏನ ಮಾಡ, ಒಟ್ಟ ಬೆಸ್ತಾರದನ್ನ ಮಾತ್ರ ಸಂತಿ ತಂದ್ ಹಾಕ್ಬೇಕ. ಹಾಕ್ಲಿಲ್ಲಕಂದ್ರ ಸಂಜಿನಾಗ ರೊಟ್ಟಿನೇ ಇಲ್ಲ ನೋಡು.
ಶಾಂತಿ ಸಂಘ ಎರಡು.
ಸಂಗಿದ್ನಿಲ್ಲಪ್ಪ, ಸಂತಿ ಮಾತ್ರ ತಂದ್ ಹಾಕಬೇಕು ನಾವು.
ಹ್ಮ್ ಶಾಂತಿನ ಸಂಘ ಇದ್ದಂಗ ಬಿಡ್ ನಿಂದು.
ಹಾ, ಅದ ಸಂಘ ನೋಡ, ಅದೊಂದ್ ಸಂಘನಲ್ಲ ಮತ್ತ ವಾರ ಸಾವಿರ ರೂಪಾಯಿ ಬೇಕ.
ಹ್ಮ್
ಸಂತೆ ಅಟ ಅಲ್ಲ, ಮತ್ ವಾರ ಆತಂದ್ರ ನಮಗ ಸಂಜಿನಾಗ
ಹ್ಮ್ ಹ್ಮ್ ಅದನ್ನ ಮಾಡಿ ಅವ ಕಡಿಸಿ ಮತ್ತೆ ತಿರ್ಗಾಡಿ ಗುಮ್ ಕಳ್ಸ್ಯಾನ ಅಲ್ಲಿ.
ಏನ್ ನಾವ್ ಬಿಡಾಕ್ ಬರೋದಿಲ್ಲ ಬಿಡ್ಲಿಯಪ್ಪ ಅದ.
ಹಾ ಏ ನೈಂಟಿ ನೈಂಟಿ ತಗೊಂಡ್ ಹೋದ್ರಿ, ಅದೊಂದ್ ಊರ್ ಬಿಟ್ಟು ಹೋತ, ನೀ ಹಿಂಗ ಇಲ್ಲಿ ಕೂತ್ ಬಿಟ್ಟಿ ದಂದ ಬಿಟ್ಟು.
ಏ ಹಾ ಹಾ ಏ ಫೋನ್ ಹಚ್ಚಿರ್ತಾನಂತ, ಆರಾಮ್ ಅದಾನಂತ.
ಹ್ಮ್ ಮತ್ ನಿನ್ ಸವಾಸ್ ಬಿಟ್ಟಾನವ.
ಏ ಬಿಟ್ರು ಅವನ ನನ್ಕಿ ಭಾರಿ ಅದಾನಂತವ.
ಹ್ಮ್ ಇರತನ್ ಮತ್ತೆ.
ಪ್ಯಾಟ್ರ್ಯಾಗ ದುಡ್ಯಾಕ ಹೋಕಾನಂತ.
ಓ ದುಡಿಕೆ ಅನ್ನೋದ್ರ ಕಲತ ನಿನ್ ಬಿಟ್ಟಿಂದ.
ಏ ಯಾ ದುಡಿಕಂದಿನಿ, ಸಿಮಿಟ ಪ್ಯಾಕಿಂಗ್ ಮಾಡ್ತಾವಲ್ಲ ಆ ಪ್ಯಾಟ್ರ್ಯಾಗ ಹೊಂಟಾನಂತವ.
ಹಾ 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 ಪ್ಯಾಕಿಂಗ್ ಎಬ್ಸಾಕ್ ಹೋಗ್ಕೊನು, ಪ್ಯಾಕಿಂಗ್ ಮಾಡಾಕ್ ಹೋಗ್ಕೊನ.
ಪ್ಯಾಕಿಂಗ್ ಪ್ಯಾಕಿಂಗ್ ಮಾಡಕ್ ಹೋಗ ಎಬ್ಬಸ್ತಾನ ಎಬ್ಬಸ್ತಾನ ಅವು ಅಲ್ಲಿ ಎಬ್ಸದ ಮಾಡ್ಯಾಕ.
ಅದ ಎಬಸ್ತಾನ ಮಾಡ್ತಾನ ಅನ್ನಿ ಎಬಸ್ಕೊಂಡ್ ಹೋಗ್ಕಾನ. ಹಂಗಾರ ಏನೋ ತಂದಾನ ಕಲಿಸ್ಬಿಟ್ಟು ಹೇಳ ಮತ್ತೇನೈತಿ.
ಹಾ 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 ಅದೆಲ್ಲ ಹೋಲ್ ಬಿಡ್ರಿ.
ಹ್ಮ್ ಹ್ಮ್
ಇದೊಂದ್ ನಿಮ್ಮಲ್ಲಿ ಹಾಕೋತೀನಿ ಈಗ. ಇದನ್ನ ಹಾಕೊಂಡೆ ಅಂದ್ರ ನನಗೆಲ್ಲ ಮೈಂಡ್ ಭಾರಿ ಹೊಳಿತೈತಿ ನನಗ.
ಹ್ಮ್ ಏ ಇದನ್ ತೆಗಿ, ತಾನ ಹೊಳಿತೈತಿ.
ಹೆಂಗ ಹೇಳ ನಿನಗ?
ನಿಮ್ಮಲ್ಲಿ ಯಾಕೆ ಹಾಕೋತಿ?
ಏ ಅದು ಏ ಬಿಸಿಲು ಐತ್ ಬಿಡ್ಲಿಯಪ್ಪ, ಕಾಲ್ ಕಾಲ್ ಮತ್ ತಲಿ ಬಾಳ್ ಉಸ್ತತಿ.
ಹ್ಮ್ ಹಾಕು ಹಾಕು.
ಈಗ ಹಿಮಲ್ ಹಾಕೋತಿನ. ಆ ಮುದುಕ ಆಗಲೇ ತೆನಿ ಕೈಯಾಡ್ಸ್ಕಿಸಿಂದ ನೆಳ್ಳಿ ಕುಂತಿದ್ ನೋಡಿನ ಈಗ. ಅವ್ನ್ ನೋಡ್ಕೊಂಡ್ ಹಾ ನೋಡ್ಕೊಂಡ್ ಬಂದಿನಿ.
ಹ್ಮ್ ಅಲ್ಲಿ ಅಲ್ಲಿ.
ಹೆಂಗೂ ಬಿಸಿಲು ಬಾಳ, ನಿದ್ದೆ ಅಂದ್ರ ಬಾಳಿ ಜೀವ ಅವಂಗ.
ಹ್ಮ್
ಅವ ನಿದ್ದೆ ಮಾಡ್ತಿರ್ತಾನ್ಲೆ.
ಹ್ಮ್ ಹ್ಮ್
ಪಟ್ನ ನಾ ಅಲ್ಲಿ ಹೋಗಿ ನಿಮ್ಗೆ ಹೆಂಗ ಹೆಂಗ್ ಹೇಳ್ತ ನೋಡ, ಹಂಗ ಹೆಂಗ ಲಘುನ ಅವಸರ ಮಾಡ್ಬೇಕ. ಏ ಏರ್ಯಾ ತಿನ್ಯ ಬಾರಿ ಹುಷಾರಿರ್ಬೇಕ ನೀವು.
ಹ್ಮ್ ಹ್ಮ್
ನೀ ದಿನ ಹೆಂಗಿರ್ಬೇಕು, ನೀ ಏರ್ ಹಂಗಿರ್ಬೇಕ. ನೀವು ಸ್ವಲ್ಪ ವೇಷ ಯೋಚನೆ ಮಾಡ್ರಲ್ಲ, ಹೆಂಗ ಅದ್ ಹೋಗ್ಬೇಕು ಅನ್ನೋದು
ನೋಡು ಮಾರ್ರೆ, ಹೋದ್ಸಲ ಬಾಳ ಇದು ಆಗ್ಯಾವ ದನಿಗೆ. ನಾ ಸಿಕ್ನಾರ ಮತ್ ನಮಗಂತೂ ಒಟ್ಟ ಬಡ್ಸ್ಕೋದ್ ಆಗುಲ್ ಮತ್ತ.
ಎಲ್ಲ ಮಾಡ್ತೀನಿ.
ಹಾ ನೋಡಿ ಇಲ್ಲಿ ಹಿಡ್ಕೊಂಡ್ ಬಂದೀನಿ ಇಲ್ಲಿ. ಬ ಸೌಂಡ್ ಆತರ ಮತ್ತೆ ನಾ ಇದು ಹಾಕವ್ ಬಾಯಾಗ ಇದು ಇಟ್ಕೊಂಡ್ ಪಿಪಿ ಹಿಡ್ಕೊಂಡ್ಬಿಡ್ತನ.
ಏನಪ್ಪಾ ಹುಲಿಗಳ ಕುಂತ್ ಬಿಟ್ರಲ್ಲ ಆರಾಮ್ ಸೇರಿ, ಏನ್ ಕೆಲ್ಸ ಇಲ್ಲ ಇವತ್ತ?
ಏನಿಲ್ಲ, ಪಾಯ್ಕಾನ್ ತಗು ತೆಗ್ಗೆಲ್ಲ ಮುಗ್ದಾವ್ರೆ.
ಹಾ
ಇವರು ಪೈಪ್ಲೈನ್ ಹಬ್ಬದೈತೆ ಅಂದಿದ್ರ ಇವರೆಲ್ಲ ಹೆಂಗ ಪೀಸ್ ಆರ್ ಹಿಡಿನು ಅಂತ ವಿಚಾರ ಮಾಡಾಕತ್ತಿದ್ರ.
ಹಾ ಹೌದಾ?
ಒಂದ್ ಪೀಸಿಗೆ ಇಷ್ಟ ಆದ್ರ ನಮ್ ಪುರೋಟ ಆಗತ್ಲಿ, ಇಲ್ಲಿಕಂದ್ರ ಆಗುದಿಲ್ಲ ಅಂತ ಹೇಳಿನಿ.
ಹೌದು. ಹ್ಮ್
ಇವ್ರು ಒಂದ್ ಹೊಸ್ದಾಗೆ ಮನಿ ಕಟ್ಟಾಕತ್ತಾರ.
ಯಾರ?
ಅವ್ರ ಹೆಸರು ಏನೈತಿ ಬರೋದಿಲ್ಲ ಬಿಡ್ ನಮ್ಗೇನ್.
ತೆಬ್ಬ ತೆಗ್ಗಪ್ಪಗಳು.
ಏ ಎಡಬಿಗ್ಗಪ್ಪ ಏನ ಜಡ್ದಿಪ್ಪಪ್ಪ ಅಂದ್ರ ಒಮ್ಮರ ಅವನ ಹೆಸರು.
ಹ್ಮ್ ಹ್ಮ್ ಯಾವ ಗೊತ್ತಿಲ್ಲ ಮಾರ್ರೆ, ಕಾಲಮ್ ಅಂತನ.
ಕಾಲಮ್ ಆಗ ಕಾಲಮ್ ಆರ್ ಕಾಲಮ್ ಅದ ಅಂತ.
ಹ್ಮ್
ಒಂದ್ ಕಾಲಮ್ಕ ಒಂಬತ್ ನೂರು ರೂಪಾಯಿ ಹೇಳಿ ನಾನು.
ಹ್ಮ್ ಹ್ಮ್
ಬರೋಬ್ಬರಿ ಐತದ. ತಾಸಿಗೆ ಒಂದ ಕಾಲಮ್ ಆಗ್ಲಿ ನಮ್ಗದ.
ಹ್ಮ್ ಆತ ಬರೋಬ್ಬರಿ ಲ್ಯಾಕ್ ಆಕತಿ, ಎಲ್ಲಾ ಮುಗಿದೋಕತಿ.
ಏಟಾಗತ್ ನಾ ಕಾಲಮ್ ಏಟಾತ? ಹಾ ಮತ್ತ ಹಾ ಅದನ್ನೇ ವಿಚಾರ ಮಾಡ್ಕೋತ ಕೂತಿದ್ವಿ ನೋಡ್ರಿಪ್ಪ.
ಹಿಂಗ ಆತ ಆತ ಬರೋಬ್ರಿ ಆತ್.
ಹ್ಞೂನ್ರಿ.
ನಿಮ್ಗೊಂದ ಸಮಾಚಾರ ಗೊತ್ತೈತನಪ್ಪ?
ಏನ್ರಿ?
ಏನ್ರಿ ಅದ?
ಆ ಫಕೀರಪ್ಪ ಅಜ್ಜ ಅದಲ್ಲ,
ಹಾ ಹಾ ಕಂಬ್ಳಿ ಕಂಬ್ಳಿ
ಹ್ಮ್
ಕಾ ಕಂಬಳಿ.
ಅಂತಾರ.
ಹಾ ಏನಾತ್ರಿ?
ಹಾ ಹಾ.
ಅವನ ಹೊಲ್ದಾಗ ನಾಲ್ಕು ಕ್ವಿಂಟಲ್ ಉಳ್ಳಿಗಡ್ಡಿನ ಹೊತ್ತಾರ. ಏನ್ ಮಾಡ್ತಿ?
ಹಂಗ್ರೆ ಏನೋ ನೋಡ್ ಮತ್ ನಿಂದ ಏನಾರ ಇದಾಗೈತನ.
ಅಲ್ಲ, ಬೇಕಾದಂಗ ಕೈಯ ಕಾಲಾಗ ದರು ಇಲ್ಲನ ಅವ್ರು, ದುಡ್ಕೊಂಡ್ ತಿನ್ಬೇಕಿಲ್ಲ ಅವ್ರ.
ಹ್ಮ್.
ಏನು ಮರ ಹೆಂಗಂತನ ಇವ್ ತುಡುಗ್ ಮಾಡೋರ್ ಹೆಂಗಾರ ಅದ್ ಮನಸ್ಸು ಬರ್ತದನ ಅಂತ ಬೇಕಾದಂಗ ತಗೊಂಡ್ ಹೊಡಿಲ್ಲ ಅವ್ರ, ಮತ್ತು ಅದನ್ನ ಬಿಡುದೇ ಇಲ್ಲ ಅವ್ರು.
ಅದ. ಹ್ಮ್. ಹೌದ ಹೌದ.
ನಾವ್ ನೋಡ ಅಂತದಂತ್ರು ನಮ್ಗೆ ಒಂದ್ ದಿನ ಗೊತ್ತಿಲ್ಲ ನೋಡು. ಸುಮ್ ಏನ ಇವತ್ತ ಸೂಟಿ ಇತ್ತ ಹಂಗ ಬಂದ್ ಅಟ್ ಮಾತಾಡ್ತಾ ಕೂತಿದ್ವಿ ನೋಡ್ರಿ ಇಲ್ಲಿ. ಅವ್ರು ಯಾರು ಅನ್ನೋದು ತುಡುಗ್ ಮಾಡೋರ್ ಗೊತ್ತಾಗೈತಂತನ್ರಿ?
ಯಾರು ಅದಾರನಪ್ಪ ಮರ, ಯಾರಂತ ಗೊತ್ತಿರ್ತಿ?
ಹ್ಮ್ ನಿನಗೇನಾರು ಗೊತ್ತೈತನ್ಲಿ?
ನನಗ್ ಗೊತ್ತಿಲ್ಲ ಮರ, ನಾವ ತಡ ಮಾಡೋದ್ಬಿಟ್ಟ ಯಾರಿಗ್ ಗೊತ್ತು?
ಅವನಿಗೂ ಗೊತ್ತಿಲ್ಲಂತ.
ಮತ್ತ ನಿನಗೂ ಗೊತ್ತಿಲ್ಲ ಇವಂಗೂ ಗೊತ್ತಿಲ್ಲ ಅಂತಂದ್ರ ಮತ್ ಯಾರು ಹೋಯ್ತಾರ?
ಏನ ಹ್ಮ್ ನೋಡುನ್ ತಗೋರ್, ನಾವಂತೂ ಈಗ ಎಲ್ಲಾರು ತೆಗ್ ತೆಗ್ಯಾಕ ರಗಡ್ ಹೋಗತ್ತೀವ್ರಿ. ಒಟ್ಟು ಒಂದ್ ಕಣ್ ಇಡುನ್ಲಿ ಅವ್ರ ಮ್ಯಾಗ.
ಸಿ ಸಿ ಕ್ಯಾಮ್ರಾ ನೋಡುನು.
ಹಾ, ಎಲ್ಲಾರ ಹಂಗ ನಾವು ಹಿಂಗ ಇವ್ರ ಅಂದಾರ ಹೇಗೆ ಹಂಗು ಯಾವಾರ ತುಡುಗ್ ಮಾಡೋ ಸಿಕ್ಕ ಅಂತ ಇಟ್ಕೋ, ನಿಮ್ಗೆ ಒಪ್ಪಿಸ್ ಬಿಡ್ತೀವಲ್ರಿ ಅವ್ರನ್ನ.
ಅಲ್ಲಪ್ಪ, ಹೊಲ್ದಾಗೆಲ್ಲ ಸಿ ಸಿ ಕ್ಯಾಮ್ರಾ ಇರ್ತಾರ, ಹೆಂಗ ಎಲ್ಲಿ ಇರ್ತಾರ?
ಏ ಹೊಲ್ದಾಗ ಇರಾಕ್ ಬರ್ಲಿ ಬಿಡು.
ಸಿ ಸಿ ಕ್ಯಾಮ್ರಾ ಇಟ್ಟು ಆ ಕ್ಯಾಮ್ರಾನ ತಗೊಂಡ್ ಹೋದ್ರೆ ಏನ್ ಮಾಡುದ?
ಅವ ಮುದುಕ ಹೇಳಕ್ ಬರ್ಲ, ಕಡಿಕ್ ಹೆಂಡಿಯಾರ ಹೋಗ ತುಡುಗ್ ಮಾಡೋದಾರ ಈಗ.
ಮತ್ತೆ ಮತ್ತೆ ಹಿಂಗಾಕವ.
ಆ ಮುದುಕ ರಗಡ್ ದೇವ್ರ ಕೊಟ್ಟು ಮರ್ತಾನ. ಅವ ಏನ್ ಮಾಡ್ತಾನ, ಒಂದ್ ಏನೋ ಅಚಾನಕ್ ಹರಿದಿರ್ತಾರ ಹೊಲ್ದಾಗ, ಏ ಹೋಗ್ಲಿ ಬಿಡು ತಿನ್ರಿಲ್ಲ ಅಂತ ಅನ್ನೋದಿಲ್ಲ.
ಹ್ಮ್
ಮೊನ್ನೆ ಅವನ ಹೊಲ್ದಾಗ ಯಾರೋ ತುಡುಗ್ ಮಾಡಿದ್ರಂತಪ್ಪ ಕೇಳಿ ನಾನು, ಅವ್ರನ್ನ ಉಳ್ಳುಳ್ಳಾಡ್ಸ್ ಬಡಿಬೇಕ.
ಹ್ಮ್
ಒಂದ್ ನಾಲ್ಕು ಗಿಡ ಕಡ್ಲಿಕ್ಕಿದ್ದಿದ್ದು ಅಂತವ.
ಅಲ್ಲಪ್ಪ, ಮತ್ತೆ ದಿನ ಬರೋರು ಕೇಳೋರು ಅಂದ್ರ ಮತ್ತ ಅವ್ ಎಷ್ಟಂತ ತಡ್ಕೋಬೇಕು ಪಾಪ.
ಏ ಒಮ್ಮೆ ಇದು ಹೊಲ ಅಂದಿಂದ ಸ್ವಲ್ಪ ಏನಾರ ಇರ್ಲಿ ತಗೋರ್ ಹೋಗ್ರಿ ತಿನ್ ನಡುದ ಭೂಮ್ಯಾಗ ಅಂದಿಂದ
ಹೌದ್ ಹೌದ.
ಅಲ್ಲನ ಇಷ್ಟೆಲ್ಲ ಹೇಳಾಕತ್ತಿ ನೋಡ್, ಮತ್ ಬಂಡ ನಿಂದ ಕೈಲಾಗೈತಿ ಎಲ್ಲ ನೀನೇ ಬಿಚ್ಚಿ ಕೊಟ್ರಿ ಹೆಂಗ? ಬುತ್ತಿ ಬಿಚ್ಚಿ ಊಟ ಮಾಡಕ್ ಕೊಡ್ತಿಲ್ಲ ಅವ್ರಿಗೆ.
ಬಿಚ್ಚಿ ಬಿಚ್ಚಿ ಅಲ್ಲ ಹಿಂಗ ಅಂದಿವಲ್ಲ ಈಗ ಇವ್ರು ಚಲೋ ಮನುಷ್ಯರು, ಇವ್ರ ಅಂತವ್ರ ಅಲ್ಲ ಅನ್ನೋದು ನಮ್ಗೆ ಪಕ್ಕ ಗೊತ್ತಾಗೈತಿ ಈಗ.
ಹಾ ಮತ್ತೆ ಹಾ ಈಗ ಇಡೀ ಊರಾಗ ಹೆಂಗ ನೀ ಅದು ಅದ್ರಾಗ ನಾವು ಮೋಲಿ ನೀ ಹೆಂಗ ಅದೇವ್ ಇಡೀ ಊರಿಗೆ ಗೊತ್ತೈತಿ.
ಮತ್ತ ಅಷ್ಟೇ ಅದ, ಭಾಳ ತಲೆ ಕೆಡಿಸ್ಕೋಬಾರ್ದು.
ಬಾ
ತಮ್ಮಣ್ಣ, ಏನಪ್ಪ ಅದು ಗುಸು ಗುಸು?
ಏನ್ ಗುಸು ಗುಸು ಇಲ್ರಿ, ನಿನ್ನೆ ನಿನ್ನೆ ಇಲ್ಲಿ ಮೊನ್ನೆ ಒಂದು ಬಚ್ಚಲ ತುಂಬಿತ್ತಂತ್ರೆ, ಅದನ್ನ ತೆಗ್ಯಾಕ ಹೋದಿವಿ ಅಂತ ದದ್ರ ಹಿಡಿದಿದ್ದು ಒಟ್ಟ ಹಿಡಿಬೇಡ, ಚಲೋ ಇದ್ದಿದ್ ಹಿಡಿ ಅಂತ ಹೇಳಕತ್ತಾನವ.
ಹಾ ಹಾ ಹ್ಮ್ ಹಾ
ಮತ್ತೀಗ ನಾವ್ ಕೆಲಸ ಮಾಡಬೇಕ, ವಾಸಿನರ ಇರ್ಲಿ ಮಗ್ಲ್ ಬೆಂಕಿಯರ ಇಟ್ಟಿರ್ಲಿ, ನಾವು ಕೆಲಸ ಮಾಡುವಂಗ ಮಾಡಬೇಕಲ್ಲ.
ಹೌದ ಯಾ
ಯಾಕ ನಮಗ್ ದುಡ್ಡು ತಿಂದಾಗ ಸಮಾಧಾನ ಅದಷ್ಟ.
ಹೌದ.
ಹ್ಮ್
ನಾನೇ ಹೇಳ್ತೀನಿ ಮಾರಿ, ಒಂದ್ ಸೆಂಟ್ ಬಾಟ್ಲಿ ತೊಗೊಂಬಾ ಅಂತ ಕೇಳೋದೇ ಇಲ್ಲ ನೀ.
ಏ ಶೇಂಟ್ ಬಾಡ್ಲಿ ತರ್ಬೇಕಂತ ಈಚಿಕ್ ಬಾ ಅಂದ್ರ ಆಚಿಕ್ ಬರ್ತಿಲ್ಲ, ಆಚಿಕ್ ಬಾ ನಾನು ಈಚಿಕ್ ಬರ್ತಿ.
ನಾ ಹೆಂಗಾರ ಬಂದ್ರ ಸುದ್ದ ಬಂದಿರ್ತೀನಿ, ವಾಸನಿ ತಾನು ಮೂಗಿಗೆ ಹಿಡಿತೀನಿ ಅಂದ್ರು.
ಇನ್ನೆ ಇನ್ನೇನ್ ತರ್ದಿಲ್ಲ ಅವಾಗ ಹಿಡಿತೀನಾಳ. ಆ ಮುದಕ್ ಬೇರೆ ಲಗುನ ಬರ್ತಾನ್ಲೇಪ್ಪ, ಇವ ಬಂದು ಒಳ್ಳೆ ತಲಿ ತಿನ್ನಾಕತ್ತಪ್ಪ. ಏನ್ ಲೇಪ್ಪ ಇವ ಎದ್ದ ಹೋಗಲ್ಲ.
ಏ ಮತ್ ನೀ ಎಲ್ಲ ಬಿಚ್ಚಿ ಬಿಚ್ಚಿ ಮುಂದೆ ಹೇಳಾಕತ್ತಿ ಬೇಕು ನೀನು ಮತ್ತೆ ಏನಾರು ಒಂದು ಹೇಳಿ ಕಳ್ಸ್ಬೇಕಿಲ್ಲ.
ಹಂಗೆ ಮಾಡಬೇಡ ಸುಮ್ಮನೆ.
ಏ ಅಣ್ಣ, ಹೆಂಗಾರ ನಿನ್ನೆ ದಸ್ ನಂಬರಿ ಬರ್ದಾನ, ಅವ್ನ್ ಕರಿ ಇತ್ತದ ಒಂದು ಬಾಂಬ್ ಬಾಂಬ್ ಬಿಡಿಸೊಂದು
ನೀ ಬಾ. ಹ್ಞೂ ಹ್ಞೂ ನಿನ್ನೆ ನೀನು ಪಂಡ್ರಿ ಬಡ್ದೆ ಇಲ್ಲಿ, ಅದು ಹೂಸ್ ಗೀಸ್ ಬಂದಿರಕ್ಕಿಲ್ಲ ನಿನಗೆ.
ಲೋಡೆಡ್.
ಹೋಟೆಲ್ ಐತಿಲ್ಲ ಒಂದು, ಅಲ್ಲೇ ಟ್ರಿಜ್ಗೆ ಅನಿಸ್ಬಿಡು.
ಹ್ಮ್ ಹಾ
ಆ ವಾಸನೆಗಾರ ಎದ್ದು ಹೊಕ್ಕಾನ ಅವ.
ಹಾ
ಬಡ ಬಡ ನಮ್ಮ ಕೆಲಸ ಮಾಡಿ ಮುಗ್ಸುನ್ ನಾವು.
ಹಾ ಹಾ.
ಏನಾರು ತಿಂದ್ರಿ ಅಪ್ಪ, ಯಾವ ವಾಸನೆ.
ಏನೋ ವಾಸನೆ ಬರ್ಲಿಲ್ಲ ಇದು.
ಯಾಕಣ ಸತ್ತತನ?
ಏನಪ್ಪ ಇದು ಸತ್ತಂಗೈತ್ನಲ್ಲಿ ಆ ಕಡೆ ಹೋಗಿ ನಡ್ರಿಲ್ಲಪ್ಪ. ಆದಾವ ಚೀಲ ತಗೋರಿ, ಪಟ ಪಟ ಚೀಲ ತಗೋರಿ.
ಏ ಏನ ತಿಂದಿ ಓ ನೀನು? ಎಟ್ಟಾರ ತಿಂದಿ ಗಬ್ಬ ಹೇಗೆ
ಹೇಳಿನಲ್ಲ ನಾ ಪಂಡ್ರಿ ತಿಂದನಂತ.
ಏ ಮತ್ತು ಅವ್ಗೆ ಹೇಳೇ ಬಿಟ್ಟಿದ್ದೀವಲ್ಲ ವ್ಯವಸ್ಥೆ ಮಾಡು.
ಹಿಂಗ ಹಿನ ಹಿಂಗಾಗಿದ್ರೆ ಹೇಳ್ತಿದ್ದೀವಲ್ಲ ಮರೆ ಅವಂಗ.
ಹಾ ಮತ್ತೆ ಇಲ್ಲ, ಮತ್ತೆ ಹ್ಞೂ ಸಟ ಬಿಟ್ಟು ಸಂಡಾಸ್ ಸಂಡಾಸ್ ಮಾಡಿಲ್ಲ, ಹ್ಞೂ ಸಟ ಬಿಟ್ಟೆ
ಏ ಹ್ಞೂ ಸಟ.
ಎತ್ತರಗತಿ ಮಾಡ್ತಿಲ್ಲ ಮರೆ.
ಏ ತರಗತಿ ಮಾಡಲಿಲ್ಲ ಬೈ.
ಮತ್ ಯಾಕ್ ದೊಡ್ಡ ಹೋಗ್ಬೇಕಲ್ಲ, ಫುಲ್ ಒರಿಜಿನಲ್ ಸ್ಟಾಕ್ ಬಿಟ್ಟಿನ.
ಹ್ಞೂ ಏ ಏ
ಹಾ, ಒರಿಜಿನಲ್ ಅಂತೇಳಿ ಹೋಗದೆ ರೇ ಮೂರು ಮರೆ.
ಶಿವ ಶಿವ ಶಿವ. ಬಿಸಿಲ ಕೆಟ್ಟ ಬಿಸಿಲಪ್ಪ. ಬಿಸಿಲಾಗ ನಾವು ಬಿಸಿಲಾಗ ಒಂದ್ ಜಂಪ್ ನಿದ್ದೆ ಮಾಡಿದ್ರ ಮಾತ್ ಮಾರಾಯ. ಬಿಸಿಲಾಗ ಎಲ್ಲಿ ಏನಕ್ಕ ಒಕ್ಕಾರ?
ಏ ಬಾಲೆ ಹಿಂದೆ ನಿಂತಿಯಲ್ಲ, ಹಾಕ್ರಿ ನಮ್ದು ಸಪ್ತ ಹುಟ್ರು ಹಾಗೆ ತಗೋ, ಬಡ ಬಡ ಹಾಕ.
ಹ್ಞೂ ಮಾರ, ನೋಡ್ ಮತ್ತ ನಾ ಸಿಗ್ಸಿದಾರ ನಾ ಓಡಾಕ ಆಗುದಿಲ್ಲ ಮೊದ್ಲ.
ಇಲ್ಲ ಇಲ್ಲ ಹಾಕ್ ಲಘು ಹಾಕ. ಹ್ಞೂ ತಗೋಲೆ ಚೀಲ
ತರಿ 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 ತರಿಯಾ, ನೀವು ಭಾಳ ಮಾತಾಡತ್ತಾನ, ಶಿಕ್ಷೆ ಬಿಡು ನೀವು.
ಏನು ಏ
ಹ್ಮ್ ಶಿಕ್ಷೆ ಬಿಡು.
ಏನ
ಬ್ಯಾಲೆ.
ನೋಡಲ್ಲ ಏನೇನ.
ಮಾತಾಡಕತ್ತಾರ ಅವ್ರು.
ಏ ಏನಿಲ್ಲ ಹುಚ್ಚಿ, ತಗೋ ಚೀಲ ತಗೋ.
ಹ್ಮ್ ಮತ್ ನೋಡ್ ಮತ್ ಐಟಮ್ಸ್
ಲೇ ತಗೋಲೆ ಚೀಲ
ಐಟಮ್ ತಗೋ, ಐಟಮ್ ತಗೋ ನೀನು.
ಒಂದ್ಯಾ ನೀನ್ಲೇ
ಹ್ಮ್ ನಂದೆಲ್ಲ ಐತಿ.
ಹುಚ್ಚಬರ್ಗೆ ಶೇರ್ ತಗೋ ಇದನ್ನ.
ಏನ್ ಬರ್ತದ ಇದ್ರಾಗ? ಏಸ್ ಕಾಳು ಹಾಕ್ಲಿ?
ಏ ಹುಚ್ಚಬರ್ಗೆ ಸಣ್ಣ ಸಣ್ಣ ಕಾಳು ಇರ್ತಾವಲ್ಲ ಬಡ್ಡ್ಯಾಗ, ನಂಗ್ ಚೀಲ ಹಿಡಿತೀವಿ, ಬಗ್ಸಿಲೆ ಲೇಟ್ ಆಗತ್ತೆ, ಪಟ್ನಿ ಡಬ್ಬಿಲಿ ತುಂಬ ತುಂಬ ಹಾಕಾಗತ್ತೆ.
ಹಾ ಹ್ಮ್ ಹ್ಮ್ ಮತ್ ತೆನಿ ಅದ್ರಾಗ
ತೆನಿ ಚೀಲ ಲೇ ಏನು ಮಬ್ಬೈತಿ ಇದು.
ಚೀಲ ನೋಡಿಲ್ಲ ಹೆಂಗ ಅದ, ಮುದುಮನಿನೇ ಐತದ.
ಆತು ಬಾ.
ಬಾ ಬಾ.
ಜಗ್ಗ
ಏ ನಡಿ ನಡಿ.
ಎಲ್ಲಿ ಇನ್ನೊಂದು ಕಾಲು ಅಂತ ಏನ್ ಆಕತಿ?
ಏ ನೀವು ಇಲ್ಲೇ ಇರ್ರಿ, ಅಲ್ಲಿ ಏನೇನೇ ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಡ್ ಬರ್ತೀನಿ.
ಹಾ, ಹುಷಾರಪ್ಪ, ಲಘು ಹೊಳೆ ಬಾಯ್.
ಇಲ್ಲ
ಮದ.
ಏನೇ ಅವ ಹಳ್ಳ ಹುಡುಗರು ಹೇಳಲ್ಲ, ಪೂರ ನಿದ್ದೆ ಇರ್ತೈತಿ. ಪಟ್ನ ಬರ್ಲಿ ಅಪ್ಪ, ಬರ್ರಿ ಬರ್ರಿ ಲಗು ಬರ್ರಿ. ಲೇ ದಬಾಸಿ ಎದ್ದು ಬಾ ಹೊರಗೆ ಹೋಗುನ, ಪಟ್ನ ಕೆಲಸ ಮುಗಿಬೇಕಲ್ಲೇ.
ಸಿಕ್ಕೊಂಡ್ ಹಿಡ್ಕೊಂಡ ನಾವ.
ಹಾಕ್ ಲಗು ಹಾಕ. ಮತ್ತೆ ಅಲ್ಲಿ ಚಂಜನಾಗ ಎಲ್ಲ ವ್ಯವಸ್ಥೆ ಕೆಡ್ತೈತಿ. ಹಾಕ್ ದಬಾಸ್ ಹಾಕ್ರಿ. ಹೊತ್ರ ಒಂದ್ ಒಬ್ಬೊಬ್ರಿಂದ ಒಂದ್ ನಲ್ವತ್ತು ಸೇರ ಆಗ್ಬೇಕಿಲ್ಲವ. ಯಾರು ಇಲ್ಲ.
ಪಟ್ನ ತುಂಬೋಪ.
ಪಟ್ನ ತಗೋ ತಗೋ ಪಟ್ನ ತಗೋ. ಆಗ ಹೇಳಿದ್ದಲ್ಲ, ಬರೋಬ್ಬರ ಬಂದೀವಿ ನಡ್ರಿ, ಒಂದು ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀವಿ.
ಏನ್ ಯಪ್ಪ ಇದು? ಏನೇನು
ಯಾಕೋ ಮುತ್ಯ ಮುತ್ಯ ನಾ ಬಿಡು ಮಾರ ಬಿಡು.
ಏನಿದೆ ಹುಟ್ಟು ಗಂಜ ತುಂಬ್ಕೊಂಡು ಹೋಗಿ ಏನಿದೆ ಕೊಳಸುವ ಮಕ್ಕಳು?
ಯಾರವ ನಾ ಅಲ್ಲ, ನಾ ಈಗ ಬಂದಿನಿ.
ಮತ್ತೆ ಯಾರು ತುಂಬ್ಕೊಂಡು ಹೋಗ್ಯಾರ? ಮತ್ತೆ ಈಗ ಈಗ ಹೋಗತ್ತೆ ಇದು ಅರ್ಧ ಪ ತಾಡ್ಪತ್ರಿ ಅರ್ಧ ತಾಡ್ಪತ್ರಿ ತುಂಬಿರಿ.
ಮುತ್ಯ ಬಡಿಬೇಡ ಮುತ್ಯ ಮುತ್ಯ ಬಡಿಬೇಡ ಹೇಳ್ತೀನಿ ಬಡಿಬೇಡ ಬಡಿಬೇಡ.
ಕರೆ ಹೇಳ, ಕರೆ ಹೇಳ, ಕರೆ ಹೇಳ, ನಿನ್ನ ಮಾತು ನೋಡ.
ಹೇಳ್ಬರ್ತಿ ಹೇಳ್ತೀನಿ.
ಹಾ, ಕರ್ಕೊಂಬಾವ್ರು ಎಲ್ಲಿದಾರ ಅವ್ರು? ಕರ್ಕೊಂಬ.
ಇವ ಮತ್ತೆ ಹೋದ್ ಸಲ ಕಡ್ಲಿ ಸಿಕ್ಕಲ್ಲ.
ಯಾವ ಏ ಕಡ್ಲಿ ಇರ್ಲಾಕೆ ಕುಸುಬಿ ಇರ್ಲಾಕ್ರಿ. ಏ ಮಳೆ ಆಗಲ್ಲ ಅಂತ ನಾ ಬಡ್ಕೋತೀವಿ, ಗಾಂಜಾ ಸತಕ್ಕೆ ಆಗಲ್ಲ. ಹಡ್ಸು ಮಗನ, ಹಡ್ಸು ಮಗನ, ಇದನ್ನ ಮಾಡ್ತಿರ್ಲಿ.
ಮುತ್ಯ ಬಡಿಬೇಡ
ಹೆಣ್ಮಕ್ಳು ಪಗಾರ ಕೊಟ್ಟು ನಾವು ಹಂಗೆ ಹರ್ಕೊಂಡು ಹೋಗೋದತ್ಲೆ. ಹಡ್ಸು ಸುಳ್ಳು ಮಗನ, ಯಾವ್ದೇ ನಿನಗ ಕರ್ಕೊಂಬರ್ವಾಲೆ ಅವ್ರನ್ನ.
ಮುತ್ಯ ಮುತ್ಯ ಬಡಿಬೇಡ ಮುತ್ಯ
ಹೇಳ ಹೇಳ ಹೇಳ, ಮಜಾ ಬಿಟ್ಟು ಬಾಯ್ತ. ಹೋಗ ಹೇಳ, ಮ್ಯಾಕ್ ಹೇಳ,
ಬರ್ತಡಿ ತಡಿ ಮುತ್ಯ
ಯಾಕ ಹೇಳ ಹೇಳ, ಮ್ಯಾಕ್ ಹೇಳ ಹೇಳ. ಒಕ್ಕರ್ ಸುಳ್ಳು ಮಕ್ಕಳ ದುಡ್ದು ತಿನ್ಬೇಕ್ರಿ ಸುಳ್ಳು ಮಕ್ರಿಯ.
ಬಡಿ ಬಡಿಬೇಡ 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 ಬಡಿಬೇಡ
ಏ ದುಡ್ಕೊ ಹೇಳಿ ಅಲ್ಲಿಂದ ನಡೀಲಿ, ನೇಂದ್ರಿ ನೇಂದ್ರಿ ನೇಂದ್ರಿ.
ಬಡಿಬೇಡ ಬಡಿಬೇಡ
ಓಯ್ ಅಣ್ಣ, ಯಾಕೋಪ ಬಡ್ಯಾಕತ್ತಿ ಹುಡುಗನ?
ನೋಡ್ರಿ, ನಾವು ರೈತರಿದ್ದೀವಿ. ಈ ನಮ್ಮನೆ ಇಂಥವು ತುಂಬ್ಕೊಂಡ್ ತುಂಬ್ಕೊಂಡ ಮಾರಾಕ್ ಹೋಗ್ಯಾರ ನೋಡ್ರಿ ಗೊಂಜಾಳ. ಏ ಹ್ಮ್
ಬಡಿಬೇಡ ಮತ್ತೆ. ಇವ ಇವ
ಅಣ್ಣ ಅಣ್ಣ ಬಿಡಪ್ಪ, ಯಾಕೆ ಬಿಡ್ತಿ?
ಏನ್ ಬಿಡಪ್ಪ, ಏ ಹಿರಿಯ ಮನುಷ್ಯ ಅದಿ, ಇಲ್ಲಿ ಗೊಂಜಾಳ ನೋಡಿ, ನಾನು ಗೊಂಜಾಳ ಇಂಥವು ನಾಲ್ಕೈದು ಚೀಲ ತುಂಬ್ಕೊಂಡ್ ಹೋಗ್ಯಾರ. ಅಲ್ಲಿ ಮ ನಿದ್ದೆ ಹತ್ತಿ ಮಕ್ಕೊಂದಿನಿ, ಅಲ್ಲಿ ಅಲ್ಲಿ ಮಕ್ಕೊಂದಿನಿ.
ಯಾರು? ಹಾ
ಆ ಗೊಂಜಾಳ ಹೋಗಿದ್ರು, ಕಲ್ಲು ಹೋಗಿದ್ರು. ನನಗ ನಿನ್ನೆ ಬದನಾಕ್ ಹೋಗಿದ್ನಿ, ನಿದ್ದೆ ಮಕ್ಕೊಂದಿನಿ ಅಲ್ಲಿ.
ಹಿಂಗಾತನಪ್ಪ ಇದು.
ಹೌದ್ರಿ, ಮತ್ತ ಅಂತ ಹುಡುಗರು ಕೇಳ್ರಿ ಅವನ.
ಅಂತ ಹುಡುಗರು ಅಲ್ಲಪ್ಪ ಇವ್ರು. ಇಲ್ಲ ಮತ್ತೆ ಯಾರೋ ಹೋಗಿರ್ಬೇಕು ನೋಡ.
ಇವತ್ತು ಸಿಕ್ಕನ್ರಿ, ಮಾನ್ಯ ಕಡ್ಡಿ ಕಿತ್ಕೊಂಡ್ ಹೋಗಿದ್ರಿ, ಆಗೋಮ್ ಸಹಿ ಹತ್ತೈತ ಅವ್ರಿಗೆ.
ಹಾ
ಹಾ, ಆಗುವ ಮತ್ ಯಾರು ಬಂದಿದ್ರ?
ಕಡ್ಲಿ ನಾ ಬಂದಿಲ್ಲ, ನಾಲು ಮರೆ ಕಡ್ಲಿ ಬಂದವ
ಮತ್ತೆ ಯಾರನ್ನಾರು ನೋಡಿರ್ಬೇಕು ನೋಡಿ.
ಇಲ್ಲಿ ನೀವು ಇದ್ದ?
ಆ ಅಂತ ಹುಡುಗ ಅಲ್ಲಪ್ಪ ಇದು, ಬಾಯಿ ಸತ್ ಮನುಷ್ಯ
ಹೌದ್ರ? ಬಾಯ್ ಸತ್ತವ ಆದ್ರ ಇಂಥ ಕೆಲಸ ಮಾಡ್ತಾರನ ತಮ್ಮ? ಹಿರಿಯ ಮನುಷ್ಯ ಅದಿ ನೀನು, ನೋಡಿದ ನಟ
ಅದು. ಹಂಗಾಗಿಲ್ಲ ಅಣ್ಣ, ಹಂಗಾಗಿಲ್ಲ ಅದು. ಯಾರೋ ಮಾಡಿಟ್ಟು ಹೋಗಿರ್ಬೇಕು, ಬಂದು ನೀವು ಇಲ್ಲಿ ನಿಂತಿರ್ಬೇಕು, ಅದಕ್ಕೆ ಇವನ್ ಹಿಡಿದೀನಿ.
ಮಳೆಯಪ್ಪ ಆಗೋಲ್ಲ ಅಂತ ನಾವು ಬಡ್ಕೋತೀವು. ಹೆಣ್ಮಕ್ಳು ಪಗಾರ ಕೊಟ್ಟು ಕೊಟ್ಟು ನಾ ಸಾವುದು. ಗಳಗ್ ಬಾಡಿಗೆ ಏನು, ಟ್ರಾಕ್ಟರ್ ಬಾಡಿಗೆ ಏನು, ಏನ್ ಮಾಡ್ಬೇಕು ನಮ್ದು ಹಣೆ ಬಾರ.
ನಿಂದ ಬರೋಬರಿ ಐತಿ ಅಣ್ಣ.
ಹಾ ಹೇಳಪ್ಪ ಹಂಗಾರೆ.
ಆತ ಇದು ಇವ್ ಮಾಡಿಲ್ಲಪ್ಪ.
ದುಡ್ಕೊಂಡ್ ತಿನ್ನಕ ಇವ್ ಹಾಕಲ್ಲ, ರಗಡ್ ಕ್ಯಾಚದ ಹಿಂಗ ಒಳಗಾಡ್ತಾನ.
ಅಲ್ಲ ಆತ ಅಂತ ಹುಡುಗ ಅಲ್ಲಪ್ಪ ಇವ.
ಹುಡುಗ ಹುಡುಗ ಹುಡುಗ.
ಏನ ಏನ ನನ್ನ ಮಾತು ಕೇಳಿಲ್ಲ ಸರ.
ಹೌದು ಬಿಡು ಮರ,
ಇಲ್ಲ ಇಲ್ಲ ಅಮ್ಮ, ಯಾಕೋಪ ಅಲ್ಲಿ ನನಗೆ ಭೇಟಿ ಆದಾಗ ಎಂತ ಚಲೋ ಮಾತು ಹೇಳಿದ್ರಿ, ನಾವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಕೆಲ್ಸಕ್ಕಂದ್ರಿ.
ಬೇಕೇನೈತೆಗ್ರಿ.
ಹಾಂ ಆತ ಏನ ಇವ್ರಂತ ಹುಡುಗರಲ್ಲ, ನನ್ನ ಮುಂದೆ ಭೇಟಿ ಆಗ್ಯಾರ, ನಾವು ಪಾಯ್ಕಾನ ಕೆಲ್ಸಕ್ಕೆ ಹೋಗ್ಬೇಕ್ರಿ ಅರ್ಜೆಂಟ ಅಂತೇಳಿ.
ಪಾಯ್ಕಾನಿ ಕೆಲ್ಸಕ್ಕೆ ಹೋಗಾರಂತಿಲ್ಲ.
ಹಾಂ
ಇದನ್ ನೋಡಂಗಾರ ಇದನ್ನ ಯಾಕೆ ಮಾಡ್ಬೇಕು ಮಾಡ್ಬೇಕು?
ಏ ಹೌದನಪ್ಪ.
ಇಲ್ರಿ, ನಾ ಅಲ್ಲಿ ಕೂತಿದ್ದೇನ್ರಿ ಅಳಿಗೆ ಸುಮ್ ತಾನಗ ಕುಂತಿದ್ರಿ.
ಹಾಂ ಹಾಂ
ಯಾರು ಮಾಡ್ಯಾರ ಅಡ್ಯಾಡ್ಕೊತ ಬಂದ್ ಇಲ್ಲಿ ಕೂತೀನಿ, ಮತ್ತೆ ನಾನೇ ಬಡಿಯಾತನ್ರಿ ಅವ.
ಮತ್ತು ಮಾಡಿದಾರ ಯಾರು ನೋಡಪ್ಪ,
ಅವ್ ಸಿಕ್ಕ ಇವ ಅಲ್ರಿ, ನನ್ ರಾಶಿ ಸಿಕ್ಕ ನೀವ.
ಚಿಕ್ಕವ್ ಕರೆ ಆತ, ತುಡುಗು ಮಾಡಿದಾರ ಬೇಕಲ್ಲ,
ಹಾ, ಹುಡುಗ ಮಾಡಿದಾರ ಇವ. ಇವ ನೋಡ್ರೆ,
ಒಬ್ಬನೇ ಹೆಂಗ್ ಮಾಡಕ್ ಬರ್ತೈತಪ್ಪ ಏನ?
ಇವ್ ಒಬ್ಬ ಅಲ್ಲ, ಮೂರ್ ಮಂದಿ ಅದಾರ, ಮೂರ್ ಮಂದಿ.
ಹಾ ಮೂರು ಮಂದಿ.
ಹಾ, ಅವ್ರ ಪರ್ಯಾರ ಹೋಗ್ಯಾರ, ಇವ್ ಒಬ್ಬ ಸಿಕ್ಕ ನೋಡು.
ಹಾ ಹಾ ಹೌದ, ನನಗೂ ಭೇಟಿ ಆಗಿದ್ರು ಇವ್ರು ನಾಲ್ಕು ಮಂದಿ.
ಹಾ ಹಾ, ಇವ್ ಸಿಕ್ಕ ನೋಡು, ಇವ್ ಸಿಕ್ಕ ನೋಡು.
ಬಡಿಬೇಡ ಬಡಿಬೇಡ ಹಂಗ ಹೇಳ, ಬಡಿಬೇಡ ಬಡಿಬೇಡ.
ಹೌದು ಮರ, ಸಿಟ್ಟು ಬರ್ತು, ಹೊಟ್ಟೆ ಉರ್ತದ ಅದ. ಕಂಡಪಟ್ಟಿ ನೀರ್ ಹಾಸಿ ಬೆಳೆಸಿನಿ.
ಅಲ್ಲ ಆತ ಬೆವ್ರು ಸುರಿಸಿ ಇದು ಮಾಡಿಪ್ಪ ಮರ ನಿನ್.
ಹಾ, ಅದು ಇಲ್ಲಿ ನೋಡಿ, ತಣ್ಣಿ ನೋಡಿ ಏಟಾಗೈತಿದು.
ಹೌದು, ನೀರ ನೀರ್ ಬೇಕಲ್ಲಪ್ಪ, ನೀರಿದ್ರೆ ಮತ್ತೆಲ್ಲ ಪೀಕ್ ಇದು ಹಾಕ್ಯತ್ತ.
ಹಾ, ನಾ ನಮ್ದು ಹೊಟ್ಟೆ ಉರ್ತೈತಿ ರೈತರಿಂದ.
ಅದ್ರ ಮಳೆ ಬಂದಿಲ್ಲ, ಏನ್ ಮಾಡುದು?
ಹಾ ಹಾ,
ನೀ ಅನ್ನಂಗ್ ಬರೋಬರಿ ಅಣ್ಣ. ಇವರು ನಾಲ್ಕು ಮಂದಿ ನಾಲ್ಕು ಮಂದಿ ಭೇಟಿಯಾಗಿದ್ರು ನನಗೆ.
ಮತ್ ಏನ್ರಿ ಹೊಟ್ಟೆ ಉರ್ತೈತಿ, ಬಹುತು ನಾವು ಮನುಷ್ಯ ಸಿಟ್ಟು ಬರ್ದಿಲ್ಲ.
ನಾವು ಅಲ್ಲಿ ಹೋಕ್ಕಿವಿ ಇಲ್ಲಿ ಹೋಕ್ಕಿವಿ ಅಂತ ಹೇಳಿದ್ರು ಕರೆ ಮಾತು.
ಹಾ,
ವಾಲಿ ಇವ್ರು ಏನ್ ಮಾಡ್ಯಾರ ನನಗೇನು ಗೊತ್ತಪ್ಪ. ಮತ್ತ ನೀ ಅಲ್ಲ ಆತ, ನಿನ್ ಹಿಂದಿದ್ದಾರ ಅವ್ರು ಎಲ್ಲಿದ್ದಾರ?
ನಾ ಅಲ್ರಿ, ನಾ ಅಲ್ರಿ,
ಅವ್ರು ಎಲ್ಲಿದಾರ? ಮೂರ್ ಮಂದಿ ರೀ.
ನಂಗೆ ಗೊತ್ತಿಲ್ರಿ. ನಾ ಸುಮ್
ಹಾ ಅವ್ರು ಮೂರು ಮಂದಿ ಬೇಕಲ್ಲ.
ಹಾ, ಅವ್ರು ಮೂರ್ ಮಂದಿ, ಅವ್ರು ಬರೋ ಮಟ್ಟ ನಾ ಬಿಡುದಿಲ್ಲ.
ಅಲ್ಲೇ ಅಲ್ರಿ, ನಿಂದಿರ್ರಿ
ಸರಿ ಸರಿ ಅಣ್ಣ, ಹೇಳಾಕ್ತಂತ ತಡಿ,
ಹಾ ಹಾ, ಇವನು ಬಿಡುದಿಲ್ಲ. ಇಲ್ಲಿ ಕರ್ತೇನ್ರಿ ಇಲ್ಲಿ.
ನಿಂದಿರ್.
ನಾ ಕೇಳಾಕ್ತಂತ ತಡಿ ಅಣ್ಣ.
ಹಾ.
ನಾ ಕರೆ ಹೇಳ್ರೆ, ಅಲ್ಲೇ ನಾಳಿಗೆ ಮಾತಾಡ್ಕೋತ ಕೂತಿದ್ದೀವ್ರಿ ಕೂತಿದ್ದೀವ್ರಿ.
ಹಾ ಹೇಳ. ಹೌದು, ಹಾ ಕುಂತಿದ್ರಲ್ಲ.
ಅವ ಇದ್ದಲ್ರಿ ಇರ್ಲಾರ್ದವ ಅವ ತಂದ್ ಹಚ್ಚಾನ್ರಿ.
ಹಾ ಹಾ
ನಾ ಮಾಡಕ್ ನಮಗ ನಮಗ್ ಗೊತ್ತೇ ಮಾಡೋದಿಲ್ರಿ, ನಾ ಅಂದು ಮಾಡಿಲ್ಲ.
ಕುಂತ ತಮ್ಮಣ್ಣ, ಏ ಹುಚ್ಚಿ, ಅವನ ಬಗ್ಗೆ ಏನ್ ಮಾತಾಡ್ತೀವೋ, ನಮ್ಮ Bagalkot ಜಿಲ್ಲಾದಾಗ ಅವನಂತ ಹುಡುಗ ಸಿಗುದಿಲ್ಲ, ಹುಡುಕ್ಯಾಡ್ಕೋತ ಹೋದ್ರೆ ಸಿಗುದಿಲ್ಲ.
ಹ್ಞೂ ಹ್ಮ್
ನಾ ಯಾರ್ದಾರ ಹೇಳಿ ಏ ನಾ ನಂಬೋದಿಲ್ಲ ಅದನ್ನ.
ಆಗ್ರಿ ಅವ ತಂದ ಅವ ತಂದಾನ್ರಿ ಇಲ್ಲಿ ನಮ್ಮನ್ನ. ಅಲ್ಲಿ ಮಾತ್ ನೀವು ಅಲ್ರಿ ನಿಮ್ಮನ್ನ ಪ್ಲ್ಯಾನ್ ಮಾಡಿ ಬಾಂಬ್ ಬಗಿಸಿ ಬಿಸಿ ಕಳಿಸಿ ಎತ್ತ ಕರ್ಕೊಂಬಂದ ನಮ್ಮನ್ನ.
ಅಂತ ಹುಡುಗ ಸಿಗ್ತಾನ?
ನೀವೇನ
ಏ ನಾ ಇದ್ದಾಗ ಎಂತ ಚಲೋ ಮಾತು ಹೇಳ, ನಾವು ಇದ್ದೇನೆ ಹೇಳ್ತೀವ.
ಓ ನಾನು ನಂಬುದೇ ಇಲ್ಲಿ ಇವ್ರ ಮಾತಿಗೆ ಬರೀ ಆಗ್ಯಾರ ಇವ್ರು.
ಅವ್ ಕುಂಟನ ಅಂದ್ರ
ಆ ತಮ್ಮನು ಏನ ಬಾಯ್ ಬಾಯ್ ಸತ್ತು ಹುಡುಗ ಏನವ ಒಂದ್
ಕುಂಟು ಕುಂಟು ಹಿಂಗ ಹೊಕ್ಕಿದ್ದ. ಹೌದ್ರ? ಅವನ್ ಅದ್ದು ತಿಂದು ಹೋಗ್ಯಾನ ಅವ್ ನನ್ನ ಕೈಯಾಗು.
ಹೆಂಗ ಯಾ ನನಗೇನು ಗೊತ್ತಪ್ಪ ಏನ ಮತ್ತ.
ಕಡ್ಲಿ ಕಡ್ಲಿ ಕಿತ್ತಾಗ ಹಿಂದಕ ಹೋದ ವರ್ಷ ಕಡ್ಲಿ ಕಿತ್ತಿದ್ದ.
ಹಾ
ಆ ಹೆಣ್ಮಳ ಹಂಗ ಅವನು ಎಲಬ ಹಿಂಗ್ ಕೋಟಿ ನಿಂತಿದ್ವು.
ಈಗ ಅಂತದಿಲ್ಲ ಉಪ ಏನ ಒಂದ
ಹಾ, ಅವನು ಹಂಗ ಮಾಡೇ ಕಳ್ಸಿನ ಆಗು.
ಖರೆ, ಆದ್ರೆ ಈಗ ಅಂತ
ಈಗೂ ಈ ಕೇಸ್ ಹೆಂಗ ಹೋದ ನಾವ
ಈಗ ಅಂತಲ್ಲ ಮತ್ತ.
ಕರ್ಕೊಂಬಂದಾನ ಅವ ನಮ್ಮನ್ನ.
ಕರೆ ಹೇಳ.
ಕರೋನ ಅಜ್ಜ ಕರ್ಕೊಂಬಂದಾನ ಮರಿ ಅವ.
ಹಾ, ಕರ್ಸ ಅವನು, ಕರ್ಕೊಂಬ ಅವನು.
ನಂಬರ್ರಲ್ಲ ನೀವು ನೀವು ಬಡಿಬೇಡ ಮಾರ್ಯ ನೀ.
ಹ್ಮ್ ಹಾ, ಕರ್ಕೊಂಬ ಅವನು.
ಕರ್ಕೊಂಡ್ ಹೋಗ್ತೀನಿ.
ಹಾ,
ಎಲ್ಲಿ ಅದಾನಪ್ಪ ಅವ?
ಅಲ್ಲಿ ಅದಾರ್ರಿ, ಅಲ್ಲಿ
ಅಲ್ಲಿ ಅದಾರ?
ಎಲ್ಲಿದಾರ?
ಅದಾರ್ರಿ ಅಲ್ಲಿ.
ನಡಿ ಹಾಗಾರ, ನಡಿ.
ನಡಿ ಹಂಗ ಹೋಗು ನಡಿ ಬಾ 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 ಇಲ್ಲಿ ಬಾ, ಅಲ್ಬ್ಯಾಡ ಬಾ.
ಇನ್ನು ನಡಿಲಿಕ್ಕ ನೀನು ಬೂತ ಕುಂಡಿ ಮ್ಯಾಗ.
ಹೊಡಿಬೇಡ ಮಾರ್ಯ
ಇಲ್ಲ ಇಲ್ಲ ಬಾ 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 ಏನ ಬಡಿಬೇಡ ನೀ,
ಹಾ, ನಡಿ, ಕರ್ಕೊಂಬರ.
ಸುಮ್ಮನೆ.
ಹೌದಣ್ಣ, ನೋಡ್ಬಿಟ್ಟಿನ ಈಗ, ನೀವು ನೋಡ್ಬಿಟ್ಟಿನಿ, ನಡಿ.
ನೀ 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 ಬಡಿಬೇಡ, ಹಂಗ ಬಾ, ಹಂಗ ಹಂಗ ಹೇಳ್ಕೊತ ಬಾ.